How we can ask the question ಅಂದ್ರೆ ಪ್ರಶ್ನೆಗಳನ್ನ ಹೇಗೆ ಮಾಡಬೇಕು. ಸೊ ನಾವು ಮಾತಾಡ್ಬೇಕಾದಾಗ ಸಾಮಾನ್ಯವಾಗಿ ಹೆಚ್ಚಾಗಿ ಪ್ರಶ್ನೆಗಳ ಮೂಲಕವೇ ನಾವು ಮಾಡ್ತೀವಿ. It is not grammatical sentence. Do, does, am, are, is, have, has, have been, has been, ಏನೇನು ಹೆಲ್ಪಿಂಗ್ ವರ್ಬ್ ಇದೆ ಎಲ್ಲ ಬಿಟ್ಟು ನಾವು ಮಾತಾಡೋದಕ್ಕೆ ಅದು ಬ್ರೋಕನ್ ಇಂಗ್ಲಿಷ್ ಅಂತೀವಿ. ನೀನ್ ಬರ್ತಾ ಇದೀಯಾ ಹೇಳಿ, ನೀನ್ ಬರ್ತಾ ಇದೀಯಾ ಅಂತಂತ ಕೇಳ್ಬೇಕಾದ್ರೆ you are coming ಅಂತೀವಿ. This is called butler English. Hi, ನಾನು ನಿಮ್ಮ AI Mujawar sir, your English trainer. So dear students, ಇವತ್ತಿನ ಕ್ಲಾಸಲ್ಲಿ ನಾವು ಯಾವ ರೀತಿ ಪ್ರಶ್ನೆಗಳನ್ನ ಮಾಡಬೇಕು ಅನ್ನೋದನ್ನ ನಾನು ಕಲಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಬಹಳಷ್ಟು ಜನರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಅರ್ಥ ಆಗುತ್ತೆ, ಆದ್ರೆ ಇಂಗ್ಲಿಷ್ ಮಾತಾಡಕ್ಕೆ ಕಷ್ಟ ಆಗ್ತಾ ಇದೆ. ಯಾಕೆ ಕಷ್ಟ ಆಗ್ತಾ ಇದೆ ಅಂದ್ರೆ there are two reasons. ಎರಡು ಕಾರಣದಿಂದ ಇಂಗ್ಲಿಷ್ ಕಷ್ಟ ಆಗ್ತಾ ಇದೆ. ಸೊ ಒಂದು, ನಮ್ಗೆ ಡೌಟ್ಸ್ ಇದೆ. ಸೊ ಡೌಟ್ಸ್ ಅಂತಂದ್ರೆ ಯಾವ ಯಾವ ಸಹಾಯಕ ಕ್ರಿಯಾಪದಗಳನ್ನ ಯಾವಾಗ ಬಳಸಬೇಕು, have, has, had, had been, will, shall, could, could have, would have, should have, might have, must have, ಇವುಗಳನ್ನ ಎಲ್ಲಿ ಬಳಸಬೇಕು, ಯಾರಿಗೆ ಬಳಸಬೇಕು, first person, second person, third person, WH questions, I mean interrogative sentence, ಈ ರೀತಿ ನಮಗೆ ಡೌಟ್ಸ್ ಇದೆ. ಅದ್ರ ಜೊತೆಗೆ ನಮಗೆ ಪ್ರಾಕ್ಟೀಸ್ ಇಲ್ಲ. ಸೊ ನಾನು ನಿಮ್ಗೆ ಇಲ್ಲಿ I mean doubts clarify ಮಾಡ್ತಾ ಇದ್ದೀನಿ, ಮತ್ತೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. So same time you learn English every day 8 to 9. ಪ್ರತಿ ರಾತ್ರಿ 8ರಿಂದ 9 ಗಂಟೆವರೆಗೆ ನಾನು ಲೈವ್ ಬರ್ತಾ ಇದ್ದೀನಿ. ಸೊ ಕ್ಲಾಸ್ ಜಾಯಿನ್ ಮಾಡಿ, ನೋಟ್ಬುಕ್ ಅಲ್ಲಿ ಬರ್ಕೊಳ್ಳಿ and clarify the doubts. So today we are learning about how we can ask the question, ಅಂದ್ರೆ ಪ್ರಶ್ನೆಗಳನ್ನ ಹೇಗೆ ಮಾಡಬೇಕು, WH questions ಹೇಗೆ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಈಗ ಪ್ರೆಸೆಂಟ್ ಇಂಡೆಫಿನೆಟ್ ಅಲ್ಲಿ ಯಾವ ರೀತಿ ಒಂದು ಪ್ರಶ್ನೆಯನ್ನ ಮಾಡಬೇಕು, how to ask WH question in present indefinite. ಈ ಸಾಮಾನ್ಯವಾಗಿ ನಾವು ಮಾತಾಡ್ಬೇಕಾದ್ರೆ ನೀನು ಯಾವಾಗ ಕಾಲೇಜ್ ಹೋಗುತ್ತಿ, ಅಥವಾ ನೀನು ಯಾವಾಗ ಬರುತ್ತಿ, ನೀನು ಏನ್ ಮಾಡುತ್ತಿ, ಅಥವಾ ಅವನು ಏನ್ ಮಾಡ್ತಾನೆ, ಅವಳು ಏನ್ ಮಾಡ್ತಾಳೆ, ಅವಳು ಯಾವಾಗ ಬರುತ್ತಾಳೆ, ಈ ರೀತಿಯಾಗಿ ಸಾಮಾನ್ಯವಾಗಿ ಪ್ರಶ್ನೆಗಳನ್ನ ಮಾಡ್ತಾ ಇರ್ತೀವಿ. ಸೊ ನಾವು ಮಾತಾಡ್ಬೇಕಾದಾಗ ಸಾಮಾನ್ಯವಾಗಿ ಹೆಚ್ಚಾಗಿ ಪ್ರಶ್ನೆಗಳ ಮೂಲಕವೇ ನಾವು ಮಾಡ್ತೀವಿ. ಹಾಗಾದ್ರೆ ಈ ಪ್ರಶ್ನೆಗಳನ್ನ ಹೇಗ್ ಮಾಡ್ಬೇಕು ಅನ್ನೋದು ನಾವು ತಿಳ್ಕೊಂಡು ಅದನ್ನ ನೀಟಾಗಿ ನಾವು ಪ್ರಾಕ್ಟೀಸ್ ಮಾಡ್ಬಿಟ್ರೆ ಖಂಡಿತವಾಗಿ ನಾವು ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಹಾಗಾದ್ರೆ ಈ ಇಂಡೆಫಿನೆಟ್ ಅಲ್ಲಿ ನಾವು ಹೇಗ್ ಪ್ರಶ್ನೆ ಮಾಡ್ಬೇಕು? ಈಗ ಫಾರ್ ಎಕ್ಸಾಂಪಲ್ ನೋಡಿ, ನೀನು ಏನು ಮಾಡುತ್ತಿ ಅಂತ ಕೇಳ್ಬೇಕಾಗಿದೆ. ನೀನು ಏನು ಮಾಡುತ್ತಿ ಅನ್ಬೇಕಾದ್ರೆ what do you do, what do you do, ಏನು ಮಾಡುತ್ತಿ, ನೀನ್ ಏನ್ ಕೆಲಸ ಮಾಡ್ತಿ ಅಂತ ಕೇಳ್ಬೇಕಾರೆ ನೀನು ಏನು ಕೆಲಸ ಮಾಡುತ್ತಿ, ಮಾಡುತ್ತಿ? ನೀನು ಏನ್ ಕೆಲಸ ಮಾಡುತ್ತೇನೆ? What do you do? ಅವನು ಏನು ಕೆಲಸ ಮಾಡುತ್ತಾನೆ? ಅವನು ಏನು ಕೆಲಸ ಮಾಡುತ್ತಾನೆ? ತಾನೆ. What does he do? What does he do? ನೋಡಿ, ಇಲ್ಲಿ ಡಸ್ ಯಾಕೆ ಬರ್ತಾ ಇದೆ, ಇಲ್ಲಿ ಡೂ ಯಾಕೆ ಬರ್ತಾ ಇದೆ ಅನ್ನೋದು ನಿಮ್ಗೆ ಕನ್ಫ್ಯೂಸ್ ಆಗ್ತಾ ಇರ್ಬೋದು. First person I and we, second person you, third person plural they ಬಂದಾಗ ಡೂ ಬರಬೇಕು ಅನ್ನೋದು ನಿಮಗೆ ಗೊತ್ತಿದೆ. He, she, it ಬಂದಾಗ, ಥರ್ಡ್ ಪರ್ಸನ್ ಸಿಂಗುಲರ್ ಅಥವಾ ನೌನ್ ಬಂದಾಗ ಡಸ್ ಬರಬೇಕು. ದಯವಿಟ್ಟು ನೆನ್ಪಿಟ್ಟುಕೊಳ್ಳಿ. So I, we, you, they do, he, she, it and noun does. ಅವಳು ಯಾವಾಗ ಬರುತ್ತಾಳೆ? ಅವಳು ಯಾವಾಗ ಬರುತ್ತಾಳೆ? When does she come? When does she come? ಅವಳು ಯಾವಾಗ ಬರುತ್ತಾಳೆ? ಇಲ್ಲಿ ನೀವು ಡೈರೆಕ್ಟ್ ಆಗಿ what you do ಅಂತ ಹೇಳಿದ್ರೆ ತಪ್ಪಾಗುತ್ತೆ. It is not grammatical sentence. ಅವನು ಏನು ಮಾಡುತ್ತಾನೆ? What he do ತಪ್ಪು. ಬ್ರೋಕನ್ English ನೋಡಿ, ಬ್ರೋಕನ್ ಇಂಗ್ಲಿಷ್ಗೂ Spoken English ವ್ಯತ್ಯಾಸ ಏನಂದ್ರೆ, ಬ್ರೋಕನ್ English ಅಲ್ಲಿ ಯಾವ ಹೆಲ್ಪಿಂಗ್ ವರ್ಬು ಬರಲ್ಲ. Do, does, am, are, is, have, has, have been, has been, ಏನೇನು ಹೆಲ್ಪಿಂಗ್ ವರ್ಬ್ ಇದೆ ಎಲ್ಲ ಬಿಟ್ಟು ನಾವು ಮಾತಾಡೋದಕ್ಕೆ ಅದು ಬ್ರೋಕನ್ English ಅಂತೀವಿ. ಅದು ಸಿಸ್ಟಮ್ ಇರಲ್ಲ. There will be no system in writing and while speaking. ಯಾವಾಗ ಸಿಸ್ಟಮ್ ಇಟ್ಕೊಂಡು ಮಾತಾಡ್ತೀವಿ ಆವಾಗ ಅದು Spoken English ಆಗುತ್ತೆ. So I hope you are understanding. Butler English ಅಂತೀವಿ. ಸಾಮಾನ್ಯವಾಗಿ ನಾವೆಲ್ಲ ಮಾತಾಡ್ಬೇಕಾದ್ರೆ, ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಬಟ್ಲರ್ English ಮಾತಾಡ್ತಾನೆ ನೋಡು ಅಂತೀವಿ. ಈ ಬಟ್ಲರ್ English ಏನಪ್ಪಾ ಅಂದ್ರೆ ಹೆಲ್ಪಿಂಗ್ ವರ್ಬ್ ಬಿಟ್ಟು ಮಾತಾಡೋದು, ಅದು ಬಟ್ಲರ್ English. ಸೊ ಈಗ ಫಾರ್ ಎಕ್ಸಾಂಪಲ್ ಈಗ ಪ್ರಶ್ನೆ ಮಾಡ್ಬೇಕಾದ್ರೆ, ನೀನ್ ಬರ್ತಾ ಇದೀಯಾ ಹೇಳಿ, ನೀನ್ ಬರ್ತಾ ಇದೀಯಾ ಅಂತಂತ ಕೇಳ್ಬೇಕಾದ್ರೆ you are coming ಅಂತೀವಿ. This is called butler English. ಅಂದ್ರೆ ಟೂ ನಲ್ಲಿ ಕ್ವಶನ್ ಮಾಡಕ್ ಹೋಗ್ತೀವಿ, ಅದು ತಪ್ಪು. ನೀನ್ ಬರ್ತಾ ಇದೀಯಾ ಅಂತ ಹೇಳ್ಬೇಕಾದ್ರೆ are you coming? Are you coming is called spoken English. ಏನು ವ್ಯತ್ಯಾಸ ಅಂತ ಅನ್ನೋದು ನಾನು ನಿಮ್ಗೆ ಇಲ್ಲಿ ಒಂದು ಎಕ್ಸಾಂಪಲ್ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. ಅವನು ಓದುತ್ತಾ ಇದ್ದಾನೆಯೇ? ಅದನ್ನ ನಾವು ಕನ್ನಡದಲ್ಲಿ ಆಸ್ it is ಹೇಳ್ತೀವಿ. He is reading ಅಂತೀವಿ. He is reading ತಪ್ಪು. Is he reading, is he playing, is he coming ಅನ್ನೋ, ಅಂದ್ರೆ ಹೆಲ್ಪಿಂಗ್ ವರ್ಬ್ ಮೊದಲು ಬಳಸಬೇಕು, ಸಬ್ಜೆಕ್ಟ್ ಆಮೇಲೆ ಬಳಸಿದ್ರೆ ಅದು ಪ್ರಶ್ನೆ ಆಗುತ್ತೆ. So I hope you are understanding my point. ನಾನು ನಿಮಗೆ ಇಲ್ಲಿ ಪ್ರೆಸೆಂಟ್ ಇಂಡೆಫಿನೆಟ್ ಯಾವ ರೀತಿ ಪ್ರಶ್ನೆಗಳನ್ನ ಮಾಡಬೇಕು. ನೀನು ಯಾರಿಗೆ ಭೇಟಿಯಾಗುತ್ತಿ? ನೀನು ಯಾರಿಗೆ ಭೇಟಿಯಾಗುತ್ತಿ?
Okay, whom do you meet? Whom do you meet? ಇಲ್ಲಿ ನೋಡಿ, ಸೊ ಇಲ್ಲಿ ಏನಾಯ್ತು? WH ಆದ್ಮೇಲೆ ಹೆಲ್ಪಿಂಗ್ ವರ್ಬ್ ಬಂತು, ಆಮೇಲೆ ಸಬ್ಜೆಕ್ಟ್, ಆಮೇಲೆ verb one. So this is verb one. Whom do you meet ಅಂದ್ರೆ ಯಾರಿಗೆ ಭೇಟಿಯಾಗುತ್ತಿ. ಓಕೆ, ನೀನು ಏಕೆ ಬರುವುದಿಲ್ಲ, ಯಾಕೆ ಬರುವುದಿಲ್ಲ ನೀನು ಅಂತ ಕೇಳ್ತೀವಿ ನೋಡಿ. ಆಡು ಭಾಷೆಯಲ್ಲಿ, ಆಡು ಭಾಷೆನೇ ಬೇರೆ ಆಗುತ್ತೆ, ಗ್ರಾಮರ್ ಸೆಂಟೆನ್ಸ್ ಬೇರೆ ಆಗುತ್ತೆ. ನೀನು ಏಕೆ ಬರುವುದಿಲ್ಲ ಅಥವಾ ಯಾಕೆ ಬರುವುದಿಲ್ಲ ನೀನು, ಯಾಕೆ ಬರಂಗಿಲ್ಲ? ಹೆಚ್ಚು ಕಡಿಮೆ ಆದ್ರೆ ನಾವು ಆಡು ಭಾಷೆಯಲ್ಲಿ ಯಾಕೆ ಬರಂಗಿಲ್ಲ ಅಂತೀವಿ. ಸೊ ಯಾಕೆ ಬರುವುದಿಲ್ಲ, ನೀನು ಏಕೆ ಬರುವುದಿಲ್ಲ, ನೀನು ಏಕೆ ಬರುವುದಿಲ್ಲ? Why do you not come? Why do you not come? ಇದನ್ನ ಶಾರ್ಟ್ಕಟ್ ಅಲ್ಲಿ ಹೇಳ್ಬೇಕಾದ್ರೆ why don't you come? Why don't you come? Why do you not come? ಇದು ಶಾರ್ಟ್ ಫಾರ್ಮ್ ಏನಂದ್ರೆ why don't you, don't you, why don't you come ಅಂತ ಆಗತ್ತೆ. ಓಕೆ, ಈಗ ಬ್ರೋಕನ್ ಇಂಗ್ಲಿಷ್ ಹೆಂಗಾಗತ್ತೆ ನೋಡಿ. Why you not come, why you not come, it is a broken English. Why do you not come or why don't you come ಅನ್ನೋದು Spoken English. ಆದ್ರೆ ಇಲ್ಲಿ ವಿಶೇಷವಾಗಿ ನಿಮ್ಗೆ ಹೇಳ್ಬೇಕಂದ್ರೆ Spoken English ಬರಬೇಕು ಅಥವಾ ಗ್ರಾಮೆಟಿಕಲ್ ಆಗಿ ಬರೀಲಿಕ್ಕೆ ಬರಬೇಕು, ಮಾತಾಡಕ್ ಬರಬೇಕು ಅಂದ್ರೆ ನಾವು ಇದನ್ನೆಲ್ಲ ತಿಳ್ಕೊಳ್ಳೇಬೇಕು. ನಾವು ಬಹಳಷ್ಟು ಜನ ಏನ್ ತಿಳ್ಕೊಂಡ್ಬಿಟ್ಟಿವಿ ಅಂದ್ರೆ ನಾವು SSLC pass ಆಗಿದ್ದೀವಿ ಅಥವಾ PUC pass ಆಗಿದ್ದೀವಿ ಅಥವಾ ಡಿಗ್ರಿ ಪಾಸ್ ಆಗಿದ್ವಿ, ನಾವು ಇಂಗ್ಲಿಷ್ ಎಲ್ಲ ಓದ್ಕೊಂಡೇ ಬಂದಿದ್ದೀವಿ, ನಮ್ಗೆ ಇಂಗ್ಲಿಷ್ ಬರುತ್ತೆ, ಇಂಗ್ಲಿಷ್ ನಮ್ಗೆ ಗೊತ್ತಿದೆ, ಆಲ್ರೆಡಿ ಕಲ್ತು ಬಿಟ್ಟಿವಿ ಅನ್ನೋ ನಾವು ಮೂಡಲ್ಲಿದ್ದೀವಿ. ನಾವು ಕಲ್ತಿದ್ದು ಟೆಕ್ಸ್ಟ್ ಇಂಗ್ಲಿಷ್, ನಮಗ್ ಬೇಕಾಗಿರೋದು ಯೂಸೇಜ್ ಇಂಗ್ಲಿಷ್. ಅಂದ್ರೆ ಪ್ರತಿದಿನ ಮಾತಾಡ್ಬೇಕಾದ್ರೆ ಯಾವ ರೀತಿ ನಾವು ಬಳಸಬೇಕಾಗಿದೆ ಆ ರೀತಿಯಾಗಿ ನಮಗೆ ಇಂಗ್ಲಿಷ್ ಬೇಕಾಗಿದೆ my dear students. So ದಯವಿಟ್ಟು ತಪ್ಪು ಕಲ್ಪನೆಯಲ್ಲಿ ಇರಕ್ ಹೋಗ್ಬೇಡಿ. ನನಗ್ ಬರುತ್ತೆ ಸರ್, ನಂಗೆ ಗೊತ್ತಿದೆ ಸರ್, ಆದ್ರೆ ಎಕ್ಸಾಮ್ ಅಲ್ಲೇ ಗೊತ್ತಾಗುತ್ತೆ ನಮಗೆ ಬರಲ್ಲ ಅನ್ನೋದು. ಯಾವಾಗ ನಾವು ಇಂಟರ್ವ್ಯೂ ಅಟೆಂಡ್ ಮಾಡಿರ್ತೀವಿ ಅವಾಗೇ ನಮ್ಗೆ ಗೊತ್ತಾಗೋದು ಅಲ್ಲಿ ನಮ್ಗೆ ಇಂಗ್ಲಿಷು ಫ್ಲೂಯೆಂಟ್ ಇಲ್ಲ ಅಥವಾ ನಮ್ಗೆ ಮದರ್ ಟಂಗ್ ಫ್ಲೂಯೆನ್ಸ್ ಇದೆ ಅನ್ನೋದು ಯಾವಾಗ ಗೊತ್ತಾಗುತ್ತೆ ಅಂದ್ರೆ when you attend the interview. So there is a saying in English, there is a proverb in English. Okay, ಏನ್ ಹೇಳಿ, prevention is better than cure ಅಂತೇಳಿ. I hope you are understanding. Prevention is better than cure ಅಂದ್ರೆ ಏನು? ರೋಗ ಬರೋಕಿನ್ನ ಮುಂಚಿತವಾಗಿ ರೋಗ ವಾಸಿ ಮಾಡ್ಕೊಳ್ಳೋನು ಜಾಣ. ನಮ್ಗೆ ಗೊತ್ತಿದೆ ನಮ್ ಪ್ರಾಬ್ಲಮ್ ಏನು ಅಥವಾ ನಾವು ಎಲ್ಲಿ ಏನಂದ್ರೆ ನಮ್ಗೆ ಕಷ್ಟ ಆಗುತ್ತೆ ನಮ್ಗೆ ಗೊತ್ತಿದೆ. ಸೊ ಇಲ್ಲಿ ನೋಡಿ, ಕನ್ನಡದಿಂದ ಇಂಗ್ಲಿಷ್ ನಾವು ಕಲಿಸ್ತಾ ಇದ್ವಿ. So we are teaching you Kannada to English, ನಿಮ್ಮ ಮಾತೃಭಾಷೆಗೆ ಮೂಲಕ. ಅದು ಕನ್ನಡ ಟು ಇಂಗ್ಲಿಷ್ ಇದ್ರೆ ಕನ್ನಡ ಟು ಇಂಗ್ಲಿಷ್ ಇರ್ಬೋದು, ಅಥವಾ ಉರ್ದು ಟು ಇಂಗ್ಲಿಷ್, ಯಾರು ಉರ್ದು ಮೀಡಿಯಂ ಇದ್ದಾರೆ ಉರ್ದು ಟು ಇಂಗ್ಲಿಷ್ ಕಲಿಸ್ತಾ ಇದೀವಿ, ಅಥವಾ ಹಿಂದಿ ಮೀಡಿಯಂ ಇದ್ದಾರೆ ಹಿಂದಿ ಟು ಇಂಗ್ಲಿಷ್ ಕಲಿಸ್ತಾ ಇದೀವಿ. ಸೊ ಮೂರು ಭಾಷೆ ಮೂಲಕ ಇಂಗ್ಲಿಷ್ ಕಲಿಸ್ತಾ ಇದೀವಿ.
ಸೊ ಇನ್ನೊಂದು ನಿಮ್ಗೆ ಓಪನ್ ಚಾಲೆಂಜ್ ಆಗಿ ಹೇಳ್ಬೇಕು ಅಂದ್ರೆ, ಈ ಒಂದು ವಿಡಿಯೋ ಮೂಲಕ ನಾನು ಕೇವಲ 25, ಸಾರಿ, ಕೇವಲ 8 ದಿವಸಲ್ಲೇ ನಿಮ್ಗೆ ಇಂಗ್ಲೀಷಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡಿಸ್ತೀನಿ. ಅದು ಗ್ರಾಮೆಟಿಕಲ್ ಆಗಿ ಮಾತಾಡಿಸ್ತೀನಿ 8 ದಿವಸದಲ್ಲಿ. ಟು ಬಿ ಫ್ರಾಂಕ್ ಇತ್ತು, ಯಾಕಂದ್ರೆ ಝೂಮ್ ಮೀಟಿಂಗ್ ಅಲ್ಲಿ ನಾನು ಡೈಲಿ 1 ಅವರ್ ಕ್ಲಾಸ್ ಮಾಡ್ತೀನಿ. 8 ದಿವಸಲ್ಲೇ ಇಂಗ್ಲೀಷಲ್ಲಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು ಇದ್ದಾರೆ. I have proof, ನನ್ನ ಕಡೆ ಪ್ರೂಫ್ ಇದೆ. ಸೊ ಅದನ್ನ ನಾನು ನಿಮಗೆ ಏನೋ ಯೂಟ್ಯೂಬಲ್ಲಿ ಬೇಕಾದ್ರೂ ಹಾಕ್ತೀನಿ. 8 ದಿವಸಲ್ಲೇ ಇಂಗ್ಲೀಷಲ್ಲಿ ಮಾತಾಡ್ತಾರೆ. So why don't you come? Okay, ಅವನು ಏಕೆ ಬರುವುದಿಲ್ಲ? ಅವನು ಏಕೆ ಬರುವುದಿಲ್ಲ? Why doesn't he come? Why doesn't he come? ಅವನು ಏಕೆ ಬರುವುದಿಲ್ಲ? Why does he not come? Why doesn't he come? So ಈ ರೀತಿಯಾಗಿ ನಾವು ಇವುಗಳನ್ನ ತಿಳ್ಕೋಬೇಕಾಗಿದೆ ಮತ್ತೆ ಹೇಳ್ಬೇಕಾಗಿದೆ. ಇಲ್ಲಿ ಇನ್ನೊಂದು ನಿಮ್ಗೆ ಸಿಂಪಲ್ ಒಂದು ಫಾರ್ಮುಲಾ ಮೂಲಕ ಹೇಳ್ಬಿಡ್ತೀನಿ ನೋಡಿ. ಸೊ ಇಲ್ಲಿ WH ಆದ್ಮೇಲೆ ಏನ್ ಮಾಡ್ಬೇಕಂದ್ರೆ ಹೆಲ್ಪಿಂಗ್ ವರ್ಬ್ do ಮತ್ತೆ ಡಸ್ ಬಳಸ್ಬೇಕು. Okay, plus verb one plus object plus question mark. ಈಗ ನೋಡಿ, ಇದ್ರ ಎಕ್ಸಾಂಪಲ್ ಹೆಂಗ್ ಹೇಳ್ಬೇಕಂದ್ರೆ, ನೀನು ಎಲ್ಲಿಗೆ ಹೋಗುತ್ತಿ? ಇದು ಪ್ರೆಸೆಂಟ್ ಇಂಡೆಫಿನೆಟ್. ನೀನು ಎಲ್ಲಿಗೆ ಹೋಗುತ್ತಿ? Where do you go? Where do you go? ಯಾವಾಗ ಬರುತ್ತಿ? When do you come? When do you come? ನೋಡಿ, ನೀನು ಯಾವ ದಿನಪತ್ರಿಕೆ ಓದುತ್ತಿ? Which news paper? ಅಂದ್ರೆ ವಿಚ್ ಬಂದಾಗ ಅದ್ರ ಜೊತೆಗೆ ಆಬ್ಜೆಕ್ಟ್ ಬಂದ್ಬಿಡ್ಬೇಕು. Which newspaper, which pen, which book, which movie, okay, which park, ಹೀಗೆ ವಿಚ್ ಜೊತೆಗೆ ಆಬ್ಜೆಕ್ಟ್ ಬರಬೇಕು. Which movie do you go? ಅವನು ಯಾವಾಗ ಬರುತ್ತಾನೆ? When does he come? When does he come? ಅವಳು ಯಾವಾಗ ಕಾಲೇಜ್ ಹೋಗುತ್ತಾಳೆ? When does she go? ನೀನು ಯಾರಿಗೆ ಭೇಟಿ ಆಗುತ್ತಿ? Whom do you meet? ನಿಮಗೆ ಇಲ್ಲಿ ಡೂ ಎಲ್ಲಿ ಬರಬೇಕು, ಡಸ್ ಎಲ್ಲಿ ಬರಬೇಕು, ಅದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. So if you have a confuse here do and does, then it is difficult. So ನಾನು ಆಲ್ರೆಡಿ ಬರ್ದು ತೋರಿಸಿದ್ದೀನಿ. I, we, you, they do ಬರಬೇಕು, ಹಿ, ಶಿ, ಇಟ್ಗೆ ಡಸ್ ಬರಬೇಕು. ಓಕೆ, ರಾಜು ಯಾವಾಗ ಬರುತ್ತಾನೆ? When does Raju come? When does Raju come? So ಹೇಳಿ, when does Raju come? ನೋಡಿ ಇಲ್ಲಿ, when does Raju come? Okay, ನೀನು ಎಲ್ಲಿಗೆ ಹೋಗುತ್ತಿ? Where do you go?
Okay, ಯಾವ ಪುಸ್ತಕ ಓದುತ್ತಿ? Which book do you read? This is interrogative. ಈಗ ಇಂಟ್ರಾಗೇಟಿವ್ ಸೆಂಟೆನ್ಸ್, ನೆಗೆಟಿವ್ ಇಂಟ್ರಾಗೇಟಿವ್ ಮಾಡೋಣ. So do, does, subject plus not plus object, question mark. ನೀನು ಏಕೆ ಕಾಲೇಜಿಗೆ ಹೋಗುವುದಿಲ್ಲ? Why do you not go to college? ಅವನು ಏಕೆ ಕಾಲೇಜಿಗೆ ಹೋಗುವುದಿಲ್ಲ? Why does he not go to college? ಅವಳು ಏಕೆ ಬರುವುದಿಲ್ಲ? Why does she not come? ನೀನು ಯಾರಿಗೆ ಭೇಟಿಯಾಗುತ್ತಿ? Whom do you meet? Whom do you meet? ಅವಳು ಏಕೆ ಸಿನಿಮಾ ನೋಡುವುದಿಲ್ಲ? Why does she not watch movie? ನೋಡಿ, ಈ ರೀತಿಯಾಗಿ ನಾವು ಇಂಗ್ಲಿಷ್ ಅನ್ನ ಕಲಿಸ್ತಾ ಇದೀವಿ, ಕನ್ನಡದಿಂದ ಇಂಗ್ಲಿಷ್ ಕಲಿಸ್ತಾ ಇದೀವಿ. ಅದು ನಿಮಗೆ ಓಪನ್ ಚಾಲೆಂಜ್ ಆಗಿ ಹೇಳ್ಬೇಕು ಅಂದ್ರೆ 8 ದಿವಸಲ್ಲೇ ನಾನು ರೆಡಿ ಮಾಡ್ತಾ ಇದ್ದೀನಿ. ಝೂಮ್ ಮೀಟಿಂಗ್ ಕ್ಲಾಸಸ್ಸು ನಮ್ಮಲ್ಲಿ ಬೆಳಗ್ಗೆ 8ರಿಂದ ರಾತ್ರಿ 8 ಗಂಟೆವರೆಗೆ, 9 ಗಂಟೆವರೆಗೂ ಝೂಮ್ ಮೀಟಿಂಗ್ ಕ್ಲಾಸಸ್ ಇರುತ್ತೆ. ಯಾರಿಗೆ ಇಲ್ಲಿಗೆ ಬರೋಕ್ಕಾಗಲ್ಲ, ಧಾರವಾಡಕ್ಕೆ ಬರೋಕ್ಕಾಗಲ್ಲ, ತಾವು ಆನ್ಲೈನ್ ಮೂಲಕ ಇಂಗ್ಲಿಷ್ ಕಲಿಬೋದು. ಯಾರು ಬೇಕಾದ್ರೂ ಕಲಿಬೋದು, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು primary, high school, college, any students, any job holders, ಅವ್ರು ಯಾರೇ ಜಾಬ್ ಹೋಲ್ಡರ್ಸ್ ಯಾವುದೇ ಇರಲಿ, ಕ್ಲಾಸ್ 1 ಆಫೀಸರ್ ಇರಲಿ, ಯಾರೇ ಇರಲಿ, ಎಲ್ಲರೂ ಕಲಿಬೋದು. No doubt, age, no age bar. So you can learn, you can join. Suppose ನಿಮ್ಗೆ ಇಂಡಿವಿಜುವಲ್ ಕ್ಲಾಸ್ ಬೇಕು ಸರ್, ನಮ್ಗೆ ಒಬ್ರಿಗೆ ಕಲಿಸಿ ಸರ್, ಖಂಡಿತವಾಗಿ ನಿಮ್ಗೆ ಒಬ್ರಿಗೆ ನಾವು ಕ್ಲಾಸ್ ಮಾಡ್ತೀವಿ, there is no doubt. ಅದು ಗ್ರಾಮೆಟಿಕಲ್ ಆಗಿ ಇಂಗ್ಲಿಷ್ ಬರೆಯೋದನ್ನ, ಇಂಗ್ಲಿಷ್ ಮಾತಾಡೋದನ್ನ ಕಲಿಸ್ತದೆ. That is also the most reasonable fees ಅಲ್ಲಿ ಕಲಿಸ್ತಾ ಇದ್ದೀವಿ. ಟು ಬಿ ಫ್ರಾಂಕ್ ಇತ್ತು, most reasonable fees with grammatical sentence, with communication. ನಿಮಗೆ ಏನೀಗ ಹೆದರಿಕೆ ಆಗ್ತಾ ಇದೆ, ಇಂಗ್ಲಿಷ್ ಅಲ್ಲಿ ಮಾತಾಡಬೇಕು ಅಂದಾಗ ಏನ್ ಬಾಯಿಗೆ ಬರ್ತಾ ಇಲ್ಲ, ಹೆದರಿಕೆ ಆಗ್ತಾ ಇದೆ, ಅದನ್ನ ನಾವು ತೆಗೆದು ನಿಮ್ ಕಡೆಯಿಂದ ಮಾತಾಡ್ಸ್ತಾ ಇದೀವಿ, ಅಥವಾ ನಿಮ್ಮ ಹೆಸಿಟೇಷನ್ ತೆಗೆದು ನಿಮಗೆ ನಾವು ಮಾತಾಡ್ಸ್ತಾ ಇದೀವಿ. ಸೊ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ, ಈಗ ಅಕ್ಟೋಬರ್ ರಜೆ ಬಿಟ್ಟಿದೆ. ಸೊ ಬಹಳಷ್ಟು ವಿದ್ಯಾರ್ಥಿಗಳು ಮನೆಯಲ್ಲಿ ಇರ್ತಾರೆ. ನಮ್ಮಲ್ಲಿ ನಿಮ್ಮ ಮಕ್ಕಳಿಗೆ 15 ದಿವಸ ಬಿಟ್ಟರು ಸಹ ನಾನು ಅವರಿಗೆ ಇಂಗ್ಲಿಷ್ ಅಲ್ಲಿ ಮಾತಾಡಕ್ಕೆ ಕಲಿಸ್ಕೊಡ್ತೀನಿ. This is my promise. ಒಂದು 15 ಡೇಸ್ ನೀವು ನಮ್ಮಲ್ಲಿ ಬಿಟ್ಟರು ಸಹ, because we have facilities like ಏನಲ್ಲಿ PG ಇದೆ, PG facilities ಇದೆ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್, ಎವ್ರಿಥಿಂಗ್. ಗರ್ಲ್ಸಿಗೆ ಸಪ್ರೇಟ್ PG ಇದೆ, ಬಾಯ್ಸ್ ಸಪ್ರೇಟ್ PG ಇದೆ, ಎವ್ರಿಥಿಂಗ್ ಫೆಸಿಲಿಟೀಸ್. ಮನೆಯಲ್ಲಿ ಇದ್ದಂಗೆ ಇರ್ತಾರೆ. ಸೊ ನಾನೇ ಸ್ವತಃ ಕ್ಲಾಸ್ ತಗೊಂಡು ಅವ್ರಿಗೆ ರೆಡಿ ಮಾಡ್ತಾ ಇದ್ದೀನಿ. So any doubts, please take my number 7760010998. ಈ ಸೆಂಟೆನ್ಸಸ್ಗೆ ತಾವು ಸಾರಿ, ಈ ಒಂದು ನಂಬರ್ಗೆ ತಾವು ಕಾಲ್ ಮಾಡಿ ನಿಮ್ಮ ಡೌಟ್ಸ್ ಅನ್ನ ಕೇಳಬಹುದು. ಅಂಡ್ ಒನ್ ಮೋರ್ ಥಿಂಗ್, ಈಗ ಏನ್ ನಾನು ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ, ನೀವು ಕನ್ನಡದಲ್ಲಿ ಬರೆದು ಇಂಗ್ಲಿಷಲ್ಲಿ ಬರೆದು ನನಗೆ ವಾಟ್ಸಪ್ ಮಾಡಿ. This is about today's class. Dear friends, we have offline class and we have online classes through Zoom meeting. We are going to give you 200% result within a short period, no doubt. And offline classes ಬೆಳಗಿಂದ ಸಾಯಂಕಾಲ ನಡೀತಾ ಇರ್ತದೆ, ಆನ್ಲೈನ್ ನಡೀತಾ ಇರ್ತದೆ. ಸೊ ಖಂಡಿತ ನೀವು ನನಗೆ ಅಪ್ರೋಚ್ ಮಾಡ್ಬೋದು. ಸೊ ಮುಂದಿನ ಕ್ಲಾಸ್ ಅವರಿಗೆ please practice. See you next class. Thank you.